ಚಿತ್ರದುರ್ಗದಲ್ಲೂ ಕೃಷಿ ಇಲಾಖೆ ಅಧಿಕಾರಿಗೆ ಶಾಕ್ ಎದುರಾಗಿದೆ. ಏಕಕಾಲಕ್ಕೆ ಮೂರು ಕಡೆ ದಾಳಿಯನ್ನ ನಡೆಸಿದ್ದಾರೆ ಅಧಿಕಾರಿಗಳು. ಹೊಳಲ್ಕೆರೆ ಕೃಷಿ ಇಲಾಖೆ ಎಡಿ ಚಂದ್ರಕುಮಾರ್ ಮನೆ ಮೇಲೆ ರೇಡ್ ಆಗಿದೆ. ಚಿತ್ರದುರ್ಗದ ಮನೆ, ಹೊಳಲ್ಕೆರೆ ಕಚೇರಿ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಟಿ ನುಲೇನೂರಿನಲ್ಲಿ ಇರುವಂತಹ ತೋಟದ ಮನೆ ಮೇಲೆ ರೇಡ್ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಆದಾಯವನ್ನು ಮೀರಿ ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆ ಈ ದಾಳಿಯನ್ನ ಮಾಡಲಾಗಿದೆ. ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಲೋಕ ಅಧಿಕಾರಿಗಳು. ಸುಖಾಸುಮ್ಮನೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡೋದಿಲ್ಲ. ಸಾಕಷ್ಟು ದೂರುಗಳು ಬಂದಿರುತ್ತೆ. ದೂರುಗಳು ಬಂದರೂ ಕೂಡ ಒಂದು ಎರಡು ದೂರುಗಳು ಬಂದರೂ ಯಾರೋ ಒಬ್ರು ಬೇಕು ಅಂತ ಹೇಳಿ ದೂರು ಕೊಡ್ತಾ ಇದ್ದಾರೆ ಅಂತ ಹೇಳಿ ಅನ್ಕೊಳ್ಬಹುದು. ಬಟ್ ಆದರೆ ಸಾಕಷ್ಟು ದೂರುಗಳು ಬಂದಿದ್ದಾವೆ. ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ದಾರೆ, ನೀವೊಮ್ಮೆ ದಾಳಿ ಮಾಡಿದ್ರೆ ಎಲ್ಲವೂ ಕೂಡ ಬಯಲಿಗೆ ಬರುತ್ತೆ ಅಂತ ಹೇಳಿ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿರುತ್ತೆ. ಹಾಗಾಗಿ ಇದೀಗ ಏಕಕಾಲಕ್ಕೆ ಮೂರು ಭಾಗದಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ದಾಳಿಯನ್ನ ಮಾಡಿ.
ಬಾಬು ಎಲ್ಲಿ?